ನಮ್ಮ ಸರ್ಕಾರದ ಸಾಧನೆ ಜನರ ಮನೆ ಮನೆ ತಲುಪಿದೆ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. anjali nimbalkar ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಚಿವ mankala ಸುಬ್ಬ ವೈದ್ಯ. anjali nimbalkar ಈ ಬಾರಿ ಖಂಡಿತವಾಗಿಯೂ ಕೂಡ ಗೆಲ್ತಾರೆ ಎನ್ನುವ ವಿಶ್ವಾಸ ಅವರದ್ದು. ಉತ್ತರ ಕನ್ನಡದ ಉಸ್ತುವಾರಿ ಸಚಿವ mankala vaidya ಹೇಳ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಜನ ನಮ್ಮ ಪರ ಇದ್ದಾರೆ, ಗೆದ್ದೇ ಗೆಲ್ತೇವೆ ಅಂತ ಹೇಳುವ ಮೂಲಕ anjali nimbalkar ಅವರ ಗೆಲುವು ಈ ಬಾರಿ ನಿಶ್ಚಿತ ಎನ್ನುವ ಸುಳಿವನ್ನ, ಭರವಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಉತ್ತರ ಕನ್ನಡದಲ್ಲಿ ನಾವು ಗೆಲ್ತೇವೆ. ನಾವು ಬಿ ಜೆ ಪಿಯವರು ಆಚೆ ಹೋಗಿದ್ದಾರೆ, ಈಚೆ ಹೋಗಿದ್ದಾರೆ, ಅದು ನಾವು ಹೇಳೋದು ಇಲ್ಲ, ಕೇಳೋದು ಇಲ್ಲ. ನಾವು ಗೆಲ್ತೇವೆ, ನಮ್ಗೆ ಚೆನ್ನಾಗಿದೆ. ನಮಗೆಲ್ಲರೂ ಮತದಾರರು ಹೋಗಿ ನಾವು ಮುಟ್ಟಿದ್ದೇವೆ. ಪ್ರತಿಯೊಬ್ಬರ ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗಿ ಮುಟ್ಟಿದ್ದಾರೆ. ನಮ್ಮ ಏನು ನಮ್ಮ ಸರ್ಕಾರದ ಏನು ಹೋಗಬೇಕಿತ್ತು ಪ್ರತಿಯೊಬ್ಬರಿಗೆ ಮುಟ್ಟಿಸಿದ್ದೇವೆ. ಹಾಗಾಗಿ ನಾವು ನಮ್ಗೆ ಯಾವುದೇ ಕಾರಣಕ್ಕೆ ನಾವು ಉತ್ತರ ಕನ್ನಡ ನಾವು ಗೆಲ್ತೇವೆ. ಉತ್ತರ.